ಮೈಸೂರು ನಗರದಲ್ಲಿ ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯ ಪೆರಿಪಲ್ ಪೆರಿಫರಲ್ ಕ್ಯಾನ್ಸರ್ ಕೇಂದ್ರ ಕಟ್ಟಡ ಕಾಮಗಾರಿಯ ಶಂಕುಸ್ಥಾಪನೆ ಸಮಾರಂಭವನ್ನು ನಾಳೆ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕೆ ಕಿದ್ವಾಯಿ ಸ್ಮಾರಕ ಸಂಸ್ಥೆಯ ಡೀನ್ ಆದಂಥ ಲೋಕೇಶ್ ಸರ್ ಬಂದಿದ್ದಾರೆ ಈ ಪತ್ರಿಕಾಗೋಷ್ಠಿಗೆ. ಅವರು ಈ ಪೆರಿಫರಲ್ ಏನು ಕ್ಯಾನ್ಸರ್ ಕೇಂದ್ರ ಕಟ್ಟಡನ ನಾವು ಕಟ್ತಾ ಇದ್ದೀವಿ ಮತ್ತು ಆ ಸಂಸ್ಥೆಯನ್ನು ಮೈಸೂರು ನಗರಕ್ಕೆ ಆ ಯೂನಿಟ್ ಬರೋದಕ್ಕೆ ಕಾರಣಕರ್ತರು ಮತ್ತು ಅದ್ರ ಪೂರ್ಣ ಪ್ರಮಾಣವಾದಂಥ ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ ವಹಿಸ್ಕೊಂಡಿರುವಂಥ ಡಾಕ್ಟರ್ ಲೋಕೇಶ್ ಅವರು ಇವತ್ತಿಲ್ಲಿ ಬಂದಿದ್ದಾರೆ. ಅವರು ನಿಮಗೆ ಸವಿವರವಾಗಿ ಈ ಈ ಏನು ಈ ಪ್ರಾಜೆಕ್ಟ್ ವಿಚಾರವನ್ನು ತಮಗೆ ತಿಳಿಸ್ತಾರೆ. ಅದೇ ರೀತಿ ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ನ ಡೀನ್ ಮತ್ತು ಡೈರೆಕ್ಟರ್ ಆದಂಥ ದ್ರಾಕ್ಷಾಯಿಣಿ ಮೇಡಮ್ ಅವರನ್ನು ಬಂದಿದ್ದಾರೆ. ಅವರೂ ನಿಮಗೆ ವಿವರವನ್ನು ಕೊಡ್ತಾರೆ. ಮತ್ತು ನಮ್ಮ ಮೈಸೂರು ನಗರದ ವಾಸಿಗಳು ಮತ್ತು ನಮ್ಮ ಮೈಸೂರು ಕಾರ್ಪೊರೇಷನಲ್ಲಿ ಸಿ ಎಚ್ ಒ ಆಗಿದ್ದಂಥವ್ರು, ಮೈಸೂರು ಜಿಲ್ಲೆಗೆ ಡಿ ಎಚ್ ಒ ಆಗಿದ್ದಂಥವ್ರು, ಮತ್ತು ಈಗ ನಮ್ಮ ಜೊತೆಲಿ ಒಬ್ಬ ರಾಜಕಾರಣಿಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಡಾಕ್ಟ್ರು, ಸ್ವತಃ ಡಾಕ್ಟ್ರು ಆಗಿದ್ದಂಥ ನಮ್ಮ ಎಮ್ ಎಲ್ ಸಿಗಳಾದಂಥ ತಿಮ್ಮಯ್ಯನವರನ್ನು ಸಹ ಇವತ್ತು ಬಂದಿದ್ದಾರೆ. ಅವರೂ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ನ ಇಟ್ಕೊಂಡು ಈ ಈ ಪ್ರಾಜೆಕ್ಟ್ನ ಮೈಸೂರಿಗೆ ತರಬೇಕು ಅಂತ ನನ್ನ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಮನವೊಲಿಸಿ ತರೋದ್ರಲ್ಲಿ ಅವ್ರನ್ನೂ ಪ್ರಮುಖ ಕಾರಣಕರ್ತರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಡಾಕ್ಟರ್ ಶೇಖರಣ್ಣವ್ರನ್ನು ಇವತ್ತು ಬಂದಿದ್ದಾರೆ. ನಮಗೆ ಎಲ್ಲ ಮೈಸೂರು ನಗರದ ಯಾರು ಪ್ರಮುಖವಾದಂಥ ಹುದ್ದೆಯಲ್ಲಿರುವಂಥ ಈ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಪ್ರಮುಖ ಹುದ್ದೆಯಲ್ಲಿರುವಂಥವ್ರು ಎಲ್ಲರನ್ನೂ ನಮಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇವತ್ತು ಕ್ಯಾನ್ಸರ್ ಹಾಸ್ಪಿಟ್ಲು ಮೈಸೂರು ನಗರಕ್ಕೆ ಬರ್ತಾ ಇರೋದು ನಾವೆಲ್ಲರೂ ಖುಷಿ ಪಡಬೇಕಾಗಿರುವಂಥ ವಿಚಾರ. ಏಕೆಂದರೆ ನನಗೆ ಡಾಕ್ಟರ್ ಲೋಕೇಶ್ ಅವರು ಹೇಳ್ತಾಯಿದ್ರು, ಪ್ರತಿ ತಿಂಗಳು ಹತ್ತು ಸಾವಿರ ಜನ ಕಿದ್ವಾಯಿ ಹಾಸ್ಪಿಟ್ಲಿಗೆ ಬಂದು ಎನ್ರೋಲ್ ಆಗ್ತಾ ಇದ್ದಾರೆ ನಮ್ಮ ಬೆಂಗಳೂರು ಕಿದ್ವಾಯಿ ಹಾಸ್ಪಿಟ್ಲಿಗೆ ಕ್ಯಾನ್ಸರ್ ಕಾಯಿಲೆ ಇರೋದ್ರಿಂದ. ಅದ್ರ ಜೊತೆಗೆ ಪ್ರೈವೇಟ್ ಹಾಸ್ಪಿಟ್ಲುಗಳಿಗೆ ಒಂದು ಎಂಟತ್ತು ಸಾವಿರ ಜನ ಹೋಗ್ತಾರೆ. ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ಜನ ಮೈಸೂರು ರೀಜನ್ನಿಂದ ಬೆಂಗಳೂರಿಗೆ ಬಂದು ಅವರು ಚಿಕಿತ್ಸೆಯನ್ನು ಪಡೆಯೋದು ತುಂಬ ಕ್ಲಿಷ್ಟಕರವಾದಂಥ ವಿಚಾರ. ಹಾಗಾಗಿ ಮೈಸೂರು ನಗರದಲ್ಲಿ ಒಂದು ಕ್ಯಾನ್ಸರ್ ಕೇಂದ್ರವನ್ನು ಕಿದ್ವಾಯಿಯಿಂದ ಮಾಡಲೇಬೇಕು ಅಂತ ಅಂದ್ಬಿಟ್ಟು ತೀರ್ಮಾನವನ್ನು ಮಾಡಿ ನಮ್ಮ ಮೈಸೂರು ನಗರಕ್ಕೆ ಇವತ್ತು ಕೊಡ್ತಾ ಇದ್ದಾರೆ. ಮೈಸೂ ಯಾರಿಗೆ ಇನ್ನು can cancer ಪೇಷಂಟ್ಸ್ಗಳು ನಮ್ಮ ಮೈಸೂರು ನಗರದಲ್ಲಿ ಮತ್ತು ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಈ ಐದು ಜಿಲ್ಲೆಯವ್ರಿಗೂ ತುಂಬ ಅನುಕೂಲವಾಗುವಂಥ ವಿಚಾರ ಇದು. ಈಗಾಗಲೇ ನಲವತ್ತೊಂಬತ್ತು ಕೋಟಿ ರೂಪಾಯಿನ ಈ ಆಸ್ಪತ್ರೆಗೆ ಮೀಸಲಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಮತ್ತು ಈ ಇದನ್ನು ಈ ಕಾಂಟ್ರಾಕ್ಟ್ನ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನ ಪಿ ಡಬ್ಲ್ಯೂ ಡಿ ಸೆಕ್ಷನ್ನಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿರುವಂಥ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳಿಗೆ ಇದನ್ನು ವಹಿಸಿದ್ದಾರೆ. ಇದ್ರ ಕಾಂಟ್ರಾಕ್ಟ್ರು ದಿನೇಶ್ ಕಾರ್ಲೆ ಅಂತ ಈಗಾಗಲೇ ಟೆಂಡರ್ ಆಗಿದೆ. ನಾಳೆಯಿಂದ ಕೆಲಸವನ್ನು ಶುರು ಮಾಡ್ತಾರೆ. ನಾಳೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು, ಹಾಗೆಯೇ ಇನ್ನೊಬ್ಬರು ಪಶುಸಂಗೋಪನೆ ಸಚಿವರಾದಂಥ ವೆಂಕಟೇಶಣ್ಣವರು, ಮೂರು ಜನನು ಬಂದು ನಾಳೆ ಈ ಈ ಕಾರ್ಯಕ್ರಮವನ್ನು ಶಂಕುಸ್ಥಾಪನೆ ಮಾಡಿ ನಾಳೆಯಿಂದ ಕೆಲಸವನ್ನು ಶುರು ಮಾಡುವಂಥ ಕೆಲಸ ಆಗುತ್ತೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಇರಬೇಕು. ಮತ್ತು ಕಿದ್ವಾಯಿ ಏನು ಕಿದ್ವಾಯಿದು ಒಂದು ಸೆಂಟ್ರು ನಮ್ಮ ಮೈಸೂರಿಗೆ ಬರ್ತೈತೆ, ಅದ್ರದ್ದು ಎಲ್ಲ ವಿವರಣೆಯನ್ನು ನಮ್ಮ ಡಾಕ್ಟ್ರು ಕೊಡ್ತಾರೆ, ಲೋಕೇಶ್ ಅವರು. ಏನೇನು ಬರುತ್ತೆ, ಯಾವ್ಯಾವ ಮಿಷಿನರೀಸ್ಗಳು ಬರ್ತದೆ, ಮತ್ತು ಏನು ಉಪಯೋಗ ಆಗುತ್ತೆ ಕ್ಯಾನ್ಸರಲ್ಲಿ ಇರುವಂಥ ಕಾಯಿಲೆಗಳಿಗೆ ಯಾರ್ಯಾರಿಗೆ ಉಪಯೋಗ ಆಗುತ್ತೆ ಅನ್ನೋದೆಲ್ಲವನ್ನೂ ಸವಿವರವಾಗಿ ಇವತ್ತು ತಿಳಿಸ್ತಾರೆ. ಈಗ ಮ ನಮ್ಮ ಡಾಕ್ಟ್ರು ಲೋಕೇಶ್ ಅವರು ಮಾತಾಡ್ತಾರೆ. ಅವ್ರು ಮಾತಾಡಿದ ನಂತರ ನಮ್ಮ ಎಮ್ ಎಲ್ ಸಿ ತಿಮ್ಮಯ್ಯನವ್ರನ್ನು ಮಾತಾಡ್ತಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.